Hello everyone, welcome to Shilpa vlogs. ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ತುಂಬ ಈಸಿಯಾಗಿ, ಟೇಸ್ಟಿಯಾಗಿ, ಹಾಗೆ ಸಿಂಪಲಾಗಿ ಆಗುವಂಥ ಒಂದು ರೆಸಿಪಿನ ಹೇಳ್ಕೊಡ್ತೀನಿ. ಇದಕ್ಕೆ ಕೇವಲ ಎರಡು ಪದಾರ್ಥ ಇದ್ದರೆ ಸಾಕು, ಬೇರೆ ಏನು ಬೇಡ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಅಫ್ಕೋರ್ಸ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಅದು ಏನಪ್ಪ ಅಂದರೆ ಸಕ್ಕರೆ ಅಂತೂ ಎಲ್ಲರ ಮನೇಲೂ ಇರುತ್ತೆ, ಹಾಗೆ ಕಡಲೆ ಸಹ ಇರುತ್ತೆ. ಇದನ್ನು ಯೂಸ್ ಮಾಡಿ ನಾವು ಸ್ವೀಟ್ ರೆಸಿಪಿನ ಮಾಡ್ಬೋದು. ಅದು ಕೇವಲ ಐದೇ ನಿಮಿಷದಲ್ಲಿ ಮಾಡ್ಬೋದು. ಅದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಫಸ್ಟ್ಗೆ ಒಂದು ಕಪ್ ಸಕ್ಕರೆನ ಒಂದು ಕಪ್ಪಲ್ಲಿ ಸಕ್ಕರೆ ತೊಗೋಬೇಕು. ಅದನ್ನು ನಾವು ಪುಡಿ ಮಾಡಿಟ್ಕೋಬೇಕು. ಅದ್ರ ಜೊತೆಗೆ ಒಂದು ಕಪ್ ಕಡಲೆನೂ ಸಹ ಪುಡಿ ಮಾಡಿ, ಎರಡನ್ನೂ ಪುಡಿ ಮಾಡಿದ ನಂತರ ಅದನ್ನು ಜರಡಿ ಹಾಡ್ಕೋಬೇಕು. ಯಾವುದೇ ಥರದ ಗಂಟಿರಬಾರ್ದು, ತುಂಬ ನುಣ್ಣಗಿರಬೇಕು. ಅದಾದಮೇಲೆ ನಂತರ ಪುಡಿ ಮಾಡಿರುವಂಥ ಕಡಲೆನ ಸ್ವಲ್ಪ ಹಾಲು ಹಾಕಿ ಕಲಿಸ್ಕೋಬೇಕು. ಹಾಲು ಜೊತೆಗೆ ಸ್ವಲ್ಪ ಕಡಲೆ ಪು ಕಡಲೆ ಪುಡಿ ಮಾಡಿರ್ತೀವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಕಲಿಸ್ಕೋಬೇಕು. ಅದಾದಮೇಲೆ ಅದನ್ನ ಮಿಕ್ಸಿಲಿ ನೀಟಾಗಿ ರುಬ್ಕೋಬೇಕು. ಹಾಲು ಜೊತೆಗೆ ಮಿಕ್ಸ್ ಆದರೆ ಕಡಲೆ ಹಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಾಲು ಜೊತೆಗೆ ಕಡಲೆ ಪುಡಿನ ಯಾವುದೇ ಥರದ ಗಂಟು ಬಾರದೇ ಇರೋ ಹಾಗೆ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಳಿ. ಇದಾದಮೇಲೆ ಕಡಲೆ ಪುಡಿ ಹಾಗೂ ಅದ್ರ ಜೊತೆಗೆ ಪುಡಿ ಮಾಡಿರುವಂಥ ಸಕ್ಕರೆ ಪುಡಿ ಎರಡನ್ನೂ ಚೆನ್ನಾಗಿ ಕಲಸಿ, ಒಂದು ಆ ಎರಡೂ ಮಿಶ್ರಣವನ್ನು ಚೆನ್ನಾಗಿ ಕಲಸಿದ ನಂತರ ಹಾಗೆ ಕಡಲೆ ಪುಡಿ ಮತ್ತು ಸಕ್ಕರೆ ಪುಡಿ ಎರಡನ್ನೂ ಚೆನ್ನಾಗಿ ಕಲಿಸ್ಬೇಕು. ಸ್ವಲ್ಪ ಹಾಲು ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಗಂಟು ಇಲ್ದೇ ಇರೋ ಥರ ನೀಟಾಗಿ ಕಲಿಸ್ಕೋಬೇಕು. ಆಮೇಲೆ ಒಂದು ಪ್ಲೇಟ್ಗೆ ತುಪ್ಪ ಸವರಿ ಆ ಮಿಶ್ರಣವನ್ನು ಕಡಲೆ ಪುಡಿ ಹಾಗೂ ಸಕ್ಕರೆ ಪುಡಿ ಎರಡು ಮಿಕ್ಸ್ ರುಬ್ಬಿದಂಥ ಮಿಶ್ರಣವನ್ನು ಒಂದು ಬೌಲ್ಗೆ ಹಾಕಿ ತುಪ್ಪ ಸವರಿ ಆ ಬೌಲ್ ಒಳಗಡೆ ಹಾಕಿ ಅದನ್ನು ಚೆನ್ನಾಗಿ ಸ್ಪೂನಲ್ಲಿ ಒಂದು ಹದಕ್ಕೆ ತರಬೇಕು. ಅದಾದಮೇಲೆ ಒಂದು ಎರಡು ನಿಮಿಷ ಬಿಟ್ಟು ನಿಮ್ಗೆ ಯಾವ ಶೇಪಲ್ಲಿ ಬೇಕಾ ಆ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ತುಂಬ ಸ್ವೀಟಾಗಿ ತುಂಬ ಚೆನ್ನಾಗಿ ಈ ಸ್ವೀಟು ಐದೇ ಬೇಗ ತುಂಬಾ ಬೇಗ ರೆಡಿ ಆಗುತ್ತೆ ಹಾಗೂ ತುಂಬ ಈಸಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೋಬೋದು. ಯಾವುದೇ ಗ್ಯಾಸ್ ಇಲ್ಲ, ಏನಿಲ್ಲ, ಐದೇ ನಿಮಿಷದಲ್ಲಿ ತುಂಬ ಚೆನ್ನಾಗಿ ಆಗುವಂಥ ಸ್ವೀಟ್ ಇದು. ಆದರೆ ತುಂಬ ಸಾಮಗ್ರಿ ಪದಾರ್ಥಗಳಂತೂ ಎರಡೇ ಎರಡು ಪದಾರ್ಥಗಳಿಂದ ಮಾಡುವ ಸ್ವೀಟು ತುಂಬಾ ಚೆನ್ನಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ. ಹೇಗೂ ಈಗ ಮಕ್ಕಳಿಗೆ ಸಮ್ಮರ್ ಹಾಲಿಡೇಸು, ಮಕ್ಕಳು ಏನಾದರೂ ಕೇಳ್ತಾನೆ ಇರ್ತಾರೆ. ತುಂಬ ಈಸಿಯಾಗಿ ಹೆಲ್ದಿಯಾಗಿ ಏನಾದರೂ ಮಾಡಿಕೊಡ್ಬೇಕು ಅಂದರೆ, ನೀವೇ ಮನೇಲಿ ಮಾಡಿಕೊಡ್ಬೇಕು ಅಂದರೆ ಇದನ್ನೊಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಹಾಗೆ ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ನೀಡಿ. ನೀವು ಇಸ್ ಇದನ್ನು ರೆಸಿಪಿನ ಟ್ರೈ ಮಾಡಿದರೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.